ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಮೇಷ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಮೇಷ ಲಗ್ನ ಬೆಂಕಿ ತತ್ವದ ರಾಶಿಯಾಗಿದೆ. ಈ ಲಗ್ನದಲ್ಲಿ ಹುಟ್ಟಿದವರು ಮುಂಗೋಪಿಯಾಗಿದ್ದು ಮೂರ್ಖ ಗುಣವನ್ನು ಹೊಂದಿರುತ್ತಾರೆ. ಧೈರ್ಯವಂತರೂ ಆಗಿರುತ್ತಾರೆ. ಯಾವುದನ್ನು ಮುಂದಾಲೋಚನೆ ಇಲ್ಲದೆ ವ್ಯವಹರಿಸುತ್ತಾರೆ. ಒಂದು ಕಾರ್ಯವನ್ನು ಮಾಡಿದರೆ ಪ್ರತಿಫಲ ಹೇಗಿರುತ್ತದೆ ಎಂದು ಯೋಚನೆ ಸಹ ಮಾಡಿರುವುದಿಲ್ಲ. ವಿವೇಕ ಇಲ್ಲದೆ ನಡೆದುಕೊಳ್ಳುತ್ತಾರೆ. ಬೇರೆಯವರ ಮಾತುಗಳನ್ನು ಲೆಕ್ಕಿಸದೆ ತಾನು ಹೇಳುವುದನ್ನೇ ಎಲ್ಲರೂ ಕೇಳಬೇಕೆಂಬ ಹಠವಾದಿಗಳಾಗಿರುತ್ತಾರೆ. ಯಾವುದೇ ಒಂದು ಕೆಲಸವನ್ನು ಅದರ ಪ್ರತಿಫಲವನ್ನು ತಿಳಿದುಕೊಳ್ಳದೆ ಮಾಡಿ ಸಿಲುಕಿ ಹಾಕಿಕೊಳ್ಳುತ್ತಾರೆ. ಯಾವುದೇ ಒಂದು ವ್ಯವಹಾರದಲ್ಲಿ ಸಿಲುಕಿ ಹಾಕಿಕೊಂಡರೆ ಅದರಿಂದ ಬಿಡಿಸಿಕೊಳ್ಳುವ ಸಾಮರ್ಥ್ಯ ಇರುವುದಿಲ್ಲ. ದೃಢವಾದ ಬುದ್ಧಿ ಇರುವುದಿಲ್ಲ. ಚಂಚಲ ಬುದ್ಧಿ ಇರುತ್ತದೆ. ಹಾಗಾಗಿ ತನ್ನ ಆಲೋಚನೆಗಳನ್ನು ಬದಲಿಸಿಕೊಳ್ಳುತ್ತಿರುತ್ತಾರೆ. ಬೇರೆಯವರು ಒಳ್ಳೆಯದನ್ನು ಹೇಳಿದರೂ ಕೇಳುವುದಿಲ್ಲ. ಬೇರೆಯವರ ತಪ್ಪುಗಳನ್ನು ಬಹುಬೇಗನೆ ಕಂಡುಹಿಡಿಯುತ್ತಾರೆ. ತಮ್ಮ ಕುಟುಂಬದ ಮೇಲೆ ಪ್ರೀತಿ ಇದ್ದರೂ ಸಹ ಅದನ್ನು ಹೊರಗಡೆ ತೋರಿಸಿಕೊಳ್ಳುವುದಿಲ್ಲ. ತನ್ನ ಮೇಲೆ ಹೆಚ್ಚಾಗಿ ನಂಬಿಕೆ ಹೊಂದಿರುತ್ತಾರೆ. ತನ್ನಿಂದ ಕೆಲಸ ಮಾಡಲು ಸಾಧ್ಯವಿಲ್ಲದಿದ್ದರೂ ತಾನೇ ಮಾಡಿ ಮುಗಿಸಿರುವುದಾಗಿ ಹೇಳಿಕೊಳ್ಳುತ್ತಾರೆ. ಇನ್ನೊಬ್ಬರನ್ನು ನಂಬಿದರೆ ಸಂಪೂರ್ಣವಾಗಿ ನಂಬುತ್ತಾರೆ, ದ್ವೇಷಿಸಿದರೆ ಸಂಪೂರ್ಣವಾಗಿ ದ್ವೇಷಿಸುತ್ತಾರೆ. ಅಧಿಕವಾದ ಕಾಮ ಇಚ್ಛೆಗಳನ್ನು ಹೊಂದಿರುತ್ತಾರೆ. ಉಷ್ಣ ದೇಹದವರಾಗಿರುವುದರಿಂದ ಸಾಮಾನ್ಯವಾಗಿ ಇವರು ದಾಂಪತ್ಯ ಸುಖದಲ್ಲಿ ತೃಪ್ತಿಯನ್ನು ಹೊಂದುವುದಿಲ್ಲ. ಈ ಲಗ್ನದಲ್ಲಿ ಹುಟ್ಟಿದ ಸ್ತ್ರೀಯರಿಗೂ ಇದೇ ರೀತಿಯ ಸ್ವಭಾವ ಇರುತ್ತದೆ. ಜಗಳ, ಕಲಹ, ಹೊಡೆದಾಟಗಳಿಗೆ ಯಾವಾಗಲೂ ತಯಾರಾಗಿರುತ್ತಾರೆ. ಯಾವುದಕ್ಕೂ ಹೆದರುವುದಿಲ್ಲ. ಇವರಿಗೆ ಆಗಾಗ ತಲೆನೋವು ಉಂಟಾಗುತ್ತದೆ, ತಲೆಬೋಳು ಉಂಟಾಗುತ್ತದೆ. ಹಾಗಾಗಿ ಜ್ವರ ಬರುವ ಸಾಧ್ಯತೆಯೂ ಇರುತ್ತದೆ. ಸ್ತ್ರೀ ಸಂಬಂಧಿಸಿದ ರೋಗಗಳು ಬರುವ ಸಾಧ್ಯತೆಯೂ ಇರುತ್ತದೆ. ಮೂಲವ್ಯಾಧಿ, ಹೊಟ್ಟೆ ನೋವಿಗೆ ಸಂಬಂಧಿಸಿದ ಕಾಯಿಲೆಗಳೂ ಬರಬಹುದು. ಕ್ರೀಡೆಗಳಲ್ಲಿ ಶಕ್ತಿಯನ್ನು ಪ್ರದರ್ಶಿಸುವ ವಿಚಾರದಲ್ಲಿ ಶಕ್ತಿವಂತರಾಗಿರುತ್ತಾರೆ. ಆಯುಧಗಳಿಂದ, ಬೆಂಕಿಯಿಂದ ಗಾಯಗಳು ಸಹ ಉಂಟಾಗಬಹುದು. ಗಾಯಗಳಿಂದ ತೊಂದರೆ ಸಹ ಉಂಟಾಗಬಹುದು. ಮರ ಮತ್ತು ಬೆಟ್ಟಗಳಿಂದ ಬೀಳುವ ಸಾಧ್ಯತೆ ಇರುತ್ತದೆ.
ಇವೆಲ್ಲವೂ ಮೇಷಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವಗಳಾಗಿದೆ.